ಒಂದ್ಸರಿ ಒಬ್ಬ ಭೂಮಿ ಮೇಲೆ ಮತ್ತೆ ಹುಟ್ಟುವಂಥ ಸಂದರ್ಭ ಬಂದಿರುತ್ತೆ. ಭಗವಂತ ಹೇಳ್ತಾನೆ, ನಿಂದು ಮರುಜನ್ಮದ ಸಮಯ ಬಂದಿದೆ, ಹೋಗು, ಭೂಮಿ ಮೇಲೆ ಮತ್ತೆ ಹುಟ್ಟಿ ನಿನ್ನ ಕರ್ತವ್ಯಗಳನ್ನೆಲ್ಲ ನಿಭಾಯಿಸಿ ವಾಪಸ್ ಬಾ ಅಂತ. ಅವನು ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲ, ಆ ಜಾಗ ಸರಿ ಇಲ್ಲ, ನಾನು ಹೋಗೋದಿಲ್ಲ ಅಂತ. ಭಗವಂತ ಹೇಳ್ತಾನೆ, ಇದು ವಿಧಿ, ನೀನು ಹೋಗಲೇಬೇಕು, ಹುಟ್ಟಲೇಬೇಕು, ನಿನ್ನ ಕರ್ತವ್ಯನೆಲ್ಲ ನಿಭಾಯಿಸ್ಕೊಂಡು ಬರಲೇಬೇಕು ಅಂತ. ಅವನೊಂದು ಷರತ್ತು ಹಾಕ್ತಾನೆ, ಆಯಿತು ನಾನು ಹೋಗ್ತೀನಿ, ಆದರೆ ನೀನು ನನ್ನ ಜೊತೆಗೆ ಬರಬೇಕು, ನನ್ನ ಜೊತೆಗೆ ಇರಬೇಕು ಅಂತ. ಭಗವಂತ ಹೇಳ್ತಾನೆ, ಸರಿ ಬರ್ತೀನಿ, ನಿನಗೆ ಯಾವಾಗ ಯಾವಾಗ ನಾನು ಬೇಕು ಅನ್ಸುತ್ತಾ ನನ್ನ ನೆನ್ಸ್ಕೊಂತೀಯೋ ಅವಾಗೆಲ್ಲ ನಿನ್ನ ಎದುರುಗಡೆ ಎರಡು ಜೊತೆ ಹೆಜ್ಜೆ ಗುರುತು ಮೂಡುತ್ತೆ, ಒಂದು ನಂದಾಗಿರುತ್ತೆ, ಒಂದು ನಿಂದಾಗಿರುತ್ತೆ, ಯಾವಾಗಲೂ ಈ ಥರ ನಾನು ಜೊತೆಗಿರ್ತೀನಿ ಅಂತ. ಅವನು ಸರಿ ಅಂತ ಹುಟ್ಟುತ್ತಾನೆ. ಅವನಿಗೆಲ್ಲ ಜ್ಞಾಪಕ ಇರುತ್ತೆ. ಖುಷಿಯಲ್ಲಿದ್ದಾಗ ಅಥವಾ ನಾರ್ಮಲ್ ಸಂದರ್ಭಗಳಲ್ಲಿ ಭಗವಂತನ ನೆನ್ಸ್ಕೊಂಡಾಗೆಲ್ಲ ಎದುರುಗಡೆ ಎರಡು ಹೆಜ್ಜೆ ಗುರುತುಗಳು ಮೂಡ್ತಾ ಇರುತ್ತೆ, ಅವನಿಗೆ ನೆಮ್ಮದಿ ಸಿಗುತ್ತೆ, ಭಗವಂತ ನನ್ನ ಜೊತೆಗಿದ್ದಾನೆ ಅಂತ. ಬೆಳೀತಾ ಬೆಳೀತಾ ಕಷ್ಟಗಳು ಬರುತ್ತೆ, ನೋವುಗಳು ಬರುತ್ತೆ, ಜೀವನದಲ್ಲಿ ಮುಂದಕ್ಕೆ ಹೋಗೋಕೆ ಆಗೋದಿಲ್ಲ ಅಂತ ಅನ್ಸೋಕೆ ಶುರುವಾಗುತ್ತೆ. ಆವಾಗ ದೇವ್ರನ್ನ ನೆನೆಸ್ಕೊಂಡಾಗ ಬರೀ ಒಂದು ಜೊತೆ ಹೆಜ್ಜೆ ಗುರುತು ಮಾತ್ರ ಮೂಡ್ತಾ ಇರುತ್ತೆ. ಅದೇ ನೋವಲ್ಲಿ ಜೀವನ ಪೂರ್ತಿ ಕಳೀತಾನೆ. ಸತ್ತ ಮೇಲೆ ಮತ್ತೆ ಭಗವಂತನ ಹತ್ರ ಹೋಗಿ ಕೇಳ್ತಾನೆ, ಅಲ್ಲ ನೀನು ನನ್ನ ಜೊತೆಗೆ ಇರ್ತೀನಿ ಅಂತ ಮಾತು ಕೊಟ್ಟಿದ್ಯೋ ಇಲ್ವೋ, ಆದರೆ ನಾನು ದುಃಖದಲ್ಲಿದ್ದಾಗ ಬರೀ ಒಂದು ಜೊತೆ ಹೆಜ್ಜೆ ಗುರುತು ಮಾತ್ರ ಮೂಡ್ತಾ ಇತ್ತು, ಇನ್ನೊಂದು ಜೊತೆ ಎಲ್ಲಿ, ನೀನು ಯಾಕೆ ಬರಲಿಲ್ಲ ಅಂತ. ಭಗವಂತ ಹೇಳ್ತಾನೆ, ನಿನಗೆ ನೋವಾದಾಗ ಜೀವನದಲ್ಲಿ ಮುಂದಕ್ಕೆ ಹೋಗೋಕೆ ಆಗೋದೇ ಇಲ್ಲ ಅಂತ ನೀನು ಕೂತಾಗ ನಿನ್ನ ನಾನು ಎತ್ಕೊಂಡು ಹೋಗ್ತಾ ಇದ್ದೆ, ಅವಾಗ ನಿನ್ನ ಹೆಜ್ಜೆ ಗುರುತು ಬರ್ತಾ ಇರಲಿಲ್ಲ, ಬರೀ ನಂದು ಮಾತ್ರ ಬರ್ತಾ ಇತ್ತು ಅಂತ. ಭಗವಂತ ಯಾವಾಗಲೂ ನಮ್ಮ ಜೊತೆಗೆ ಇರ್ತಾನೆ. ಆ ನಂಬಿಕೆ ನಮ್ಮಲ್ಲಿರಬೇಕು. ನಮ್ಮ ಕೈಲಿ ಆಗಲ್ಲ ಅಂದಾಗ ಅವನು ನಮ್ಮನ್ನು ಎತ್ಕೊಂಡು ಹೋಗ್ತಾನೆ, ಅದು ನಮಗೆ ಗೊತ್ತಿರಬೇಕು. ಆ ನಂಬಿಕೆ ಇರಲಿ, ಯೋಚನೆ ಮಾಡಿ.